ವಿಶ್ವದೆಲ್ಲೆಡೆಯೂ ಇಂದು ಇಸ್ಲಾಂ ಬಾಂಧವರು ಬಕ್ರೀದ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿರುವುದು ಎಂದು ನಾವು ಕಾಣುತ್ತೇವೆ. ಇಂದು ಬೆಳಗ್ಗೆಯಿಂದ ಇಸ್ಲಾಂ ಧರ್ಮದ ಪವಿತ್ರ ರಮ್ ರಂಜಾನ್ ಹಾಗೆ ಈ ಬಕ್ರೀದ್ ಹಬ್ಬ ಕೂಡ ಅವರು ವಿಜೃಂಭಣೆಯಿಂದ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಬೆಳಗ್ಗೆಯಿಂದ ಪ್ರಾರ್ಥನೆಯಲ್ಲಿ ಭಾಗಿಯಾಗಿರತಕ್ಕಂಥ ಎಲ್ಲ ಮುಸಲ್ಮಾನ್ ಧರ್ಮದ ಅನುಯಾಯಿಗಳು ಅಲ್ಲಾಹನನ್ನು ಕೊಂಡಾಡುತ್ತಾ ಅಲ್ಲನ ಪ್ರಾರ್ಥನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರಾರ್ಥನೆ ಮುಗಿದ ನಂತರ ತಮ್ಮ ತಮ್ಮ ಸಂಬಂಧಿಕರನ್ನು ಭೇಟಿಯಾಗುತ್ತಾ ಅವರಿಗೆ ಶುಭಾಶಯ ವಿನಿಮಯಗಳನ್ನು ಮಾಡಿಕೊಳ್ಳುತ್ತಾರೆ. ಬಕ್ರೀದ್ ಅಂದರೆ ಒಂದು ಈ ಒಂದು ಹಬ್ಬವನ್ನು ಪವಿತ್ರವಾಗಿ ಇಸ್ಲಾಂ ಧರ್ಮದವರು ಆಚರಣೆ ಮಾಡುತ್ತಾರೆ. ಇಂದು ವಿಶ್ವದೆಲ್ಲೆಡೆಯೂ ನಾವು ಆಚರಿಸಿರುವುದನ್ನು ನಾವು ನೋಡುತ್ತೇವೆ. ಈ ಬಕ್ರೀದ್ ಹಬ್ಬವನ್ನು ಅಂದರೆ ಕುಟುಂಬದವರು ತಮ್ಮ ಒಂದು ಪರಿಶ್ರಮದಿಂದ ಕಷ್ಟಪಟ್ಟು ಬಂದಿರತಕ್ಕಂಥ ಹಣದಲ್ಲಿ ಇನ್ನೊಬ್ಬರಿಗೆ ದಾನ ಮಾಡುವುದನ್ನೇ ಈ ಬಕ್ರೀದ್ ಹಬ್ಬದ ಒಂದು ವಿಶೇಷತೆ ಅಂತ ಇಸ್ಲಾಂ ಬಾಂಧವರು ಹೇಳುತ್ತಾರೆ. ಹೀಗಾಗಿ ಇಂದು ಬಕ್ರೀದ್ ಹಬ್ಬದ ದಿನದಂದು ದಾನವನ್ನು ಮಾಡಿ ಅವರು ಅನೇಕ ಮುಸಲ್ಮಾನರಿಗೆ ದಾನದ ರೂಪದಲ್ಲಿ ತಮ್ಮ ತಮ್ಮಿಂದ ಆಗಿರ್ತಕ್ಕಂಥ ದಾನವನ್ನು ಮಾಡುತ್ತಾರೆ ಎಂಬುದಕ್ಕೆ ಇಂದು ಉದಾಹರಣೆ ಅನೇಕ ರೀತಿಯಿಂದ ನಾವು ನಾವು ಕಾಣುತ್ತೇವೆ. ಹೀಗಾಗಿ ಇಂದು ಮುಸ್ಲಿಂ ಬಾಂಧವರು ವಿಶ್ವದೆಲ್ಲೆಡೆಯೂ ಹೈದರಾಬಾದ್, ಬೆಂಗಳೂರು, ದೆಹಲಿ ದೆಹಲಿ ಹೀಗೆ ಮುಂಬೈ, ಕಲ್ಕತ್ತಾ, ಅನೇಕ ಭಾರತದ ಅನೇಕ ನಗರಗಳಲ್ಲಿ ಕೂಡ ಇಂದು ವಿಜೃಂಭಣೆಯಿಂದ ಮುಸ್ಲಿಂ ಬಾಂಧವರು ಪ್ರಾರ್ಥನೆಯೊಂದಿಗೆ ಬಕ್ರೀದ್ ಹಬ್ಬ ಆಚರಿಸಿರುವುದನ್ನು ನಾವು ಈ ಒಂದು ಸನ್ನಿವೇಶದಲ್ಲಿ ಕಾಣುತ್ತೇವೆ. ಹೀಗಾಗಿ ಅವರಿಗೂ ಇಸ್ಲಾಂ ಬಾಂಧವರಿಗೂ ಅಲ್ಲನು ಒಳ್ಳೆಯ ರೀತಿಯಿಂದ ಅವರಿಗೂ ಒಂದು ಆಶೀರ್ವಾದ ಮಾಡಲೆಂದು ನಾವು ಕೂಡ ಈ ಮೂಲಕ ಪ್ರಾರ್ಥಿಸೋಣ. ಹೀಗಾಗಿ ನಮ್ಮನ್ನು ಅವರ ಮಧ್ಯೆ ಯಾವುದೇ ಭೇದ ಭಾವ ಇಲ್ಲದೆ, ಜಾತಿ ಧರ್ಮ ಭೇದ ಇಲ್ಲದೆ ಇಸ್ಲಾಂ ಬಾಂಧವರು ಹಿಂದೂ ಧರ್ಮದವರು ಒಂದಾಗಿ ಸಹಜೀವನ ಬಾಳ್ವೆ ಮಾಡೋಣ ಎಂದು ನಂಬೋಣ. ಹೀಗಾಗಿ ಅವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳೋಣ.